KPSC ಯ ಭ್ರಷ್ಟ ವ್ಯವಸ್ಥೆಯ ಕುರಿತಾಗಿ ಮಾನ್ಯ ಹೈಕೋರ್ಟ್ನ ನ್ಯಾಯಾಧೀಶರು ಕಳವಳ ವ್ಯಕ್ತಪಡಿಸಿ KPSC ಪರ ವಕೀಲರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಅಷ್ಟೇ. ಎಸ್, ಅಟ್ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗಾದ್ರು ನಿಜವಾದ ಜಾಬ್ ಸಿಗಬೇಕಲ್ಲ. ಎಲ್ಲದೂ ಆಕ್ಷನ್ ಆಗಂಗಿದ್ರೆ ಸುಮ್ನೆ ನೋಟಿಫೈ ಮಾಡಿಬಿಡಿ, ಇಂತಿಂತ ಪೋಸ್ಟ್ ಇಷ್ಟಿಷ್ಟು ಅನ್ಕೊಂಡು ಒಳ್ಳೇದು.
In the,
ಜನರಿಗೆ ಅಟ್ಲೀಸ್ಟ್ ದುಡ್ಡಿದ್ದಂತ ಬದುಕ್ತಾರೆ, ದುಡ್ಡಿಲ್ದಂತ ಸಾಯ್ತಾನೆ ಹೋಗ್ಕೊಂಡು. ಒಂದು ಐವತ್ ಪರ್ಸೆಂಟ್ ಆದ್ರೂ ಒಂದು ಮೆರಿಟೋರಿಯಸ್ ಕ್ಯಾಂಡಿಡೇಟ್ಸ್ ಮಾಡ್ಕೋಬೇಕಾ?
in this case, my lord, particularly, the K P S C itself has initiated, my lord.
ಹಾ, ನಾವು ಮತ್ತೆ ಓದಿದ್ವಿ Papers, ಮತ್ತೊಂದ್ ಸರಿ ಓದಿದ್ವಿ ನಾವು ಪೇಪರ್ಸ್ ಎಲ್ಲ. ಪರ್ಹ್ಯಾಪ್ಸ್ ಅಂಬೇಡ್ಕರ್ ಜಿ ತಮ್ಮ ಸಮಾಧಿಯಲ್ಲಿ ತಿರುಗಿ ತಿರುಗಿ ಬೀಳ್ತಾರೆ, ಎಂಥದ್ ಮಾಡಿದ್ವಿ ನಾವು ಅಂತ. ಹಂಗ್ ಮಾಡ್ಬೇಡ್ರಿ. ಎಷ್ಟ್ ಜನ
All these Lord petitioners are degree with distinction they passed. I can understand, my Lord, uh, they, they, my Lord, they passed with first class.
ನೋಡೋಣ ನೋಡೋಣ ನೋಡೋಣ. ನಮ್ಗೆ ನಮ್ಗೆ ಭಾರಿ ಡಿಸ್ಟರ್ಬ್ ಮಾಡಿದ್ದು to me and to my brother is three member committee is constituted. Committee is working. Three meetings have taken place before constitution of the committee. The information is sought for from the secretary. The secretary has furnished the information. Everything is being looked into. You send uh, that list. Very next day, on twenty-fourth it is prepared, twenty-fifth it reaches the government.
That is not correct, my lord.
ಹಾ, ಹೆಂಗಿದು? ಹಂಗಾಗಿ
That is not correct.
Immediately he shifted, my Lord, because they made allegation, secretary shifted. After my Lord shifting secretary, these people made allegation secretary.
no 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 look it pass pass
Twenty-five one twenty-four letter ಅಂತ ತರ್ಸ ತಮ್ಗೆ ಗೊತ್ತಾಗ್ಬಿಡುತ್ತೆ ಮುಂದಿನ
ಅದನ್ನ ತರಿಸ್ಬೇಕು, ಆ ಲೆಟರ್ ತಗೊಂಡ್ಬರ್ಬೇಕು.
ಆಯ್ತು, that's ಆಯ್ತು.
ನೋಡೋಣ ಎಲ್ಲ ಅಷ್ಟು everything we want to look into. At least ಒಂದು ಐವತ್ ಪರ್ಸೆಂಟ್ ಜನರಿಗಾದ್ರೂ ಒಳ್ಳೆಯವ್ರಿಗೆ ಸಿಗಬೇಕಲ್ಲ ಜಾಬು. ಎಲ್ಲದೂ ಮಾರ್ಕೊಳ್ಳೋದು ಅಂತಂದ್ರೆ ಏನ್ ಹಿಂಗೆಲ್ಲ ಮಾತಾಡ್ಬಾರ್ದು ನಾವು, ಆದ್ರೆ ಹಂಗ್ ಮಾತಾಡಿಸ್ತದೆ ರೆಕಾರ್ಡ್ ನೋಡಿದರೆ. ಅವ್ನ ರೆಕಾರ್ಡ್ ಎಲ್ಲ ನಾವ್ ಇನ್ಮೇಲೆ ಜನರು ಹೋದಂಗ್ ಹಿಂಗ್ ಹಿಡಿದು ಬಿಡ್ತೇವೆ. ನೋಡ್ಲಿ, ಎಲ್ಲರೂ ನೋಡ್ಲಿ ಏನೇನಾಗಿದೆ ಅಂತ, ಎಲ್ರಿಗೂ ಗೊತ್ತಾಗ್ಲಿ.
Trans
ಹಿಂಗೆಲ್ಲ ಹಾಕೋತ್ ಹೋದ್ರೆ ನಾಳೆ ಕ್ರಾಂತಿ ಆಗ್ತದೆ.
It's a painful thing.
ಬೇಕವು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ ಸೆಲೆಕ್ಟ್ ಮಾಡ್ಬೇಕು, ಎಲ್ಲದನ್ನು ಮಾರ್ಕೊಳೋದಲ್ಲ. ಸಿಕ್ಕಿದ ಸಗಣಿ ಎಲ್ಲ ಮಾರ್ಕೋತ್ ಹೊಂಟ್ಬಿಟ್ರೆ ಹೆಂಗೆ ಮುಂದಿನ ಜನಾಂಗ ಉಳ್ಕೊಳೋದ್ ಹೆಂಗೆ, ಸಮಾಜ ಉಳ್ಕೊಳ್ಳೋದ್ ಹೆಂಗೆ? ಆ ಅದೆಲ್ಲ we will not permit all those.
I can understand. But
We will do something in this matter.
but twenty-four percent, my Lord, I can understand. Out of twenty-four, only eleven, because they, they are unable to reach them.
ಹೇಳಿ, ಇದರಲ್ಲಿ ಗೌರ್ಮೆಂಟ್ ಪಾರ್ಟಿ ಇದೇನೋ?
ಇದೆ ಇದೆ government party.
Ask ask your tell tell your advocate general that court has asked him to come here. Yes.
ಅವು subject O M R answer sheets ಇದಾವಲ್ಲ, O M hours ಇದಾವಲ್ಲ, Sealed ಕವರ್ನೇ ಕೊಡಿ ಅವನ್ನ.
Yes, my lord. ಆಯ್ತು.
ತರಿಸಿ, ಬೇಗನೆ ತರಿಸಿ. ಎರಡೂವರೆ ಬರಬೇಕು.
ಆಯ್ತು.
ಅದು something will happen.
F S L F sorry
ಇನ್ನೊಂದು ಆಗ್ತಾ ಇದೆ.
F S L report ಕೊಡ್ತೀವಿ ಸ್ವಾಮಿ, ಏನೇನ್ ತರಿಸಿದೆ everything will keep.
ನಮ್ಗೆ ಕೊಡಿ. ಸಾಮಾನ್ಯವಾಗಿ ಅವನ್ನೆಲ್ಲ ನಾವು ನೋಡ್ಕೋತ ಕೂಡ್ಬಾರ್ದು. ಆದ್ರೆ ಇದು ಎಕ್ಸ್ಟ್ರಾಡಿನರಿ ಕೇಸ್.
Yes, my lord.
ತುಂಬಾ ಪಾಪ ಯುವಕರಿಗೆ ಭ್ರಮ ನಿರಸನ ಆಗ್ತಾ ಇದೆ. ದುಡ್ಡಿಲ್ದಂಗ ಆಗೋದೇ ಇಲ್ಲ ಕೆಲಸ ಅನ್ನುವಂಥದ್ದು ಬಂದ್ಬಿಟ್ಟಿದೆ ಈಗ. ಆ ನಮ್ನಿ ಆಗಿದೆ. ಯಾವುದೇ ಇನ್ಸ್ಟಿಟ್ಯೂಷನ್, ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಆ ರೀತಿಯಾಗಿದೆ. ಬಿಡಿಸಿ ಹೇಳಲ್ಲ, ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಹಂಗಾಗಿದೆ. ಇಲ್ಲಿಗೆ ಬಿಡಲ್ಲ ನಾವು ಇದು. We will take it to its logical end. Yes,
ಈ ಕೆ ಎಸ್ ಈಗ ಈಗ ಕೆ ಎಸ್ ಎಕ್ಸಾಮೇ ಕ್ಯಾನ್ಸಲ್ ಮಾಡಿದ್ರು ಯಾಕೆಂದ್ರೆ ಆಲ್ ಮೆಂಬರ್ಸ್
ಬರ್ಲಿ ಬರ್ಲಿ ತರ್ಲಿ ನೋಡ.
ಅಲ್ಲ, let them argue in respect of this case, my lord.
relatives are selected.
Let them argue. ಏನು ಮೆರಿಟ್ ಅಥವಾ ಮೆರಿಟ್ ಅಲ್ಲ, ಹೇಗ್ ಬಂದಿದ್ದಾರೆ ಅನ್ನೋದು my lordship.
Let us see the transparency
ನೋಡೋಣ,
Yes, my transparency ಅದಕ್ಕೋಸ್ಕರ ಅಷ್ಟೇ.
ಇರ್ಬೇಕಲ್ವಾ?
ಟ್ರಾನ್ಸ್ಪರೆನ್ಸಿ ಎಲ್ಲಿದೆ?
You will place all the materials before my lordships.
Transparency is very very important. ಈ ಯಾವುದೇ Selection ಮಾಡಿ ಟ್ರಾನ್ಸ್ಪರೆನ್ಸಿ ಇರಬೇಕು.
Will
Let the meritorious students come big to the particular post.
we will
ಒಂದ್ ಒಂದ್ ದುಡ್ಡಿದೆಯಾ?
ಯಾವನ ಬಂದು ಏನಾರ ಮಾಡಿದ್ರೆ
ಈಗ ಪಾಪ ಅಷ್ಟೆಲ್ಲ ಕಷ್ಟಪಟ್ಕೊಂಡು ಓದ್ಕೊಂಡು ಬಡವರು ಇರ್ತಾರೆ. ದುಡ್ಡು ತಂದು ಕೊಡು ಅಂದ್ರೆ ಎಲ್ಲಿಂದ ತಗೊಂಬಂದ್ ಕೊಡೋದು?
ಅಲ್ಲ, ಈ ಕೇಸಲ್ಲಿ ಸ್ವಾಮಿ, ಅಲ್ಲಲ್ಲ, ಬೇರೆ ಹಾ.
ಈ ಕೇಸ್ ಅಲ್ಲದು. We are not on this case alone. This case we know how to decide.
Generally.
But your case your case will be very deeply looked into. ನಾಳೆ ಹೆಂಗೆ ನಾ ಎಲ್ಲದೂ ಕಡೆ ಕರಪ್ಷನ್ ಆಗ್ಬಿಟ್ರೆ ಮುಂದೆ ಹಂಗಾರೆ ಹೆಂಗ್ ಮುಂದಿನ ಜನಾಂಗ ಎಲ್ಲರೂ ದೇಶ ಗೊತ್ತಾ?
ಇಲ್ಲ, ಕಷ್ಟ ಕಷ್ಟ ಆಗತ್ತೆ ಸ್ವಾಮಿ, I to
ಆರು ಲಕ್ಷ ಜನ ಪ್ರತಿ ವರ್ಷ ನಮ್ ದೇಶದಿಂದ ಹೊರಗಡೆ ಹೋಗುವಂತವರ ಸಂಖ್ಯೆ ಆರು ಲಕ್ಷ.
ಜಾಸ್ತಿ ಆಗ್ತಾ ಇದೆ.
ಇಲ್ಲಿ ಇಲ್ಲಿ ಮಾಡಲ್ಲ ಅವರು, ಎಲ್ಲ ಕ್ರೀಮ್ ಅದು. ಆ ಕ್ರೀಮ್ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಹೋಗಿ ಕೊಡ್ತದೆ. ಇಲ್ಲಿ ನಮ್ ದೇಶ ಉದ್ಧಾರ ಮಾಡೋರು ಯಾರು?
So all brainees are going.
ದೇಶ ಉದ್ಧಾರ ಆಗೋದು ಹೆಂಗೆ? ಎಲ್ಲ ಕ್ರೀಮ್ ಬ್ರೇನ್ ಎಲ್ಲ ಅಷ್ಟು ಹೊರಗೆ ಹೋದ್ರೆ ಇಲ್ಲಿ ಮತ್ತೆ ಇಲ್ಲಿ ಇಲ್ಲಿ ಮಾಡಿ ಇಲ್ಲಿ ಕೆಲಸ ಮಾಡೋರು ಯಾರು?
True, my lord.
ಇಂಥವ್ರೆ
ಹಾ, ಆರು ಲಕ್ಷ ಜನ ಹೋಗ್ತಾರೆ. ರಿಪೋರ್ಟ್ ಇದು, this is official report.
True,
Brain drain ಏನ್ ಮಾಡ್ಲಿಕ್ಕಾಗಲ್ಲ.
ಆ ನಮ್ನಿ ಬ್ರೇನ್ ಡ್ರೈನ್ ಆದ್ರೆ ನೋಡಿ, ಅವರು ಇಸ್ರೇಲ್ ಕಟ್ಟುವಾಗ Ben Gurion asked all Jewish people to come to Israel, we want to rebuild this nation, ಎಲ್ಲರೂ ಬನ್ನಿ ಅಂತ ಕರ್ಕೊಂಬಂದ್ರು ಹೊರಗಿನಿಂದ.
yes.
ನೀವು ಇಲ್ಲಿಂದ ಎಲ್ಲರನ್ನು ಚಲ್ ಚಲೋ ಕಳಿಸ್ಬಿಟ್ರೆ ಮುಂದೇನ್ ಬೇರೆ ಕಳಪೆ ಜನರ ಜೊತೆನೆ ಇರೋದನ್ನ ಮುಂದಿನ ಜನಾಂಗ ಮುಂದೆ ಹೆಂಗೆ? ಇದೆಲ್ಲ ಏನು you you have to do something.
This is the right time to set the house in order.
Yes yes brain drain ಆಗ್ತಾ ಇದೆ ದೇಶದಲ್ಲಿ. ಎಲ್ಲ ನಮ್ ಫರ್ಟಿಲಿಟಿ ಅಷ್ಟನ್ನು ಬೇರೆ ದೇಶಕ್ಕೆ ಕೊಟ್ಟು ಬಿಟ್ರೆ ಮುಂದೆ ನಾವೇನ್ ಮಾಡ್ಬೇಕಿಲ್ಲಿ? ಒಬ್ಬ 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 ಗ್ರೇಟ್ ಬ್ರೇನಿ ಲೈಕ್ ವಿಶ್ವೇಶ್ವರಯ್ಯ ಎಷ್ಟು ಲಕ್ಷ ಎಕರೆ ನೀರಾವರಿ ಆಯ್ತು ಒಂದು ಬ್ರೈನ್ ನಿಂದ.
ಹೌದು.
ಹಾ, ಮತ್ತೆ ಒಂದೇ ಬ್ರೇನು.
ಡಾಕ್ಟರ್ ಅಂಬೇಡ್ಕರ್ ಒಂದೇ ಬ್ರೇನ್, ಎಷ್ಟು ಕೋಟಿ ಜನರಿಗೆ ಉಪಯೋಗ ಒಂದು ಗ್ರಂಥದಿಂದ, ಹೌದಾ?
True, my
ಅಂತವ್ರನ್ನೆಲ್ಲ ನೀವು ಅವ್ರು ಸಪೋಸ್ ಅಂಬೇಡ್ಕರ್ ಜಿ ಅಲ್ಲೇ ಅಮೆರಿಕದಾಗ ಇದ್ದು ಬಿಟ್ಟಿದ್ರೆ ಅವ್ರಿಗೆ ಬೇಕಾದಷ್ಟು ಆಫರ್ ಇತ್ತು ಅಲ್ಲಿರ್ಲಿಕ್ಕೆ, ಬಿಟ್ಟು ಬಂದ್ರು ದೇಶಕ್ಕೆ. My heart bleeds for India ಅಂತ ಹೇಳಿದ್ರು. He came, otherwise he would have he would have been a professor in Columbia University.
lord. Yes, ma'am.
ಹಾ, ಅವರೆಲ್ಲ ಇಲ್ಲಿ ಬಂದು ಮಾಡಿದ್ದಕ್ಕೆ ದೇಶ ಉಳ್ಕೊಂಡಿದೆ, ಸಮಾಜ ಹಂಗಾಗಿ ಉಳ್ಕೊಳ್ತದೆ. ಎಲ್ಲದನ್ನೂ ಮಾರ್ಕೊಂಡು ಸಿಕ್ಕ ಸಗಣಿ ಎಲ್ಲ ಮಾರ್ಕೋಬೇಕು ಅಂತ ಹೊಂಟು ಬಿಟ್ರೆ ಮುಂದಕ್ಕೆ ಮುಂದೆ ಏನ್ ಮಾಡ್ಬೇಕು ಮಕ್ಕಳು? ನಮ್ಮ ಮಕ್ಕಳೆಲ್ಲ ಎಷ್ಟು ಜನರು ಸೂಸೈಡ್ ಮಾಡ್ಕೋತಾರೆ, ಏನ್ ಹೆಂಗ ಆಗ್ತಾ ಇದೆ? ಹಂಗೆಲ್ಲ ಆಗ್ಬಾರ್ದು. ನೀವು ಅದನ್ನೆಲ್ಲ ನೀವು ಕೆಟ್ಟ ಜನರನ್ನೆಲ್ಲ ನೀವು you have to weed out.
ಹೌದು ಸರ್.
At least ಒಂದು ಒಂದು ಐವತ್ ಪರ್ಸೆಂಟ್ ಜನರಾದ್ರೂ, ಇನ್ನು ಉಳಿದು ಐವತ್ ಪರ್ಸೆಂಟ್ ಜನರಾದ್ರೂ ಅಪಾಯಿಂಟ್ಮೆಂಟ್ ಸರಿ ಆಗ್ಬೇಕಲ್ಲ, ದುಡ್ಡಿಲ್ದಂಗೆ.
Junior ಜೂನಿಯರ್ ಇರ್ಬೇಕು.
ಯಾಕೆ ಹಿಂಗಾಗ್ತಾ ಇದೆ? ನಾವು ಈ ಫೋರಮ್ನಿಂದ ಹೆಚ್ಚು ಮಾತಾಡ್ಲಿಕ್ಕೆ ಬರಲ್ಲ,
ಕಷ್ಟ. ಹೌದು.
ಈ ಫೋರಮ್ನಿಂದ ಇಷ್ಟೇ ಮಾತಾಡ್ಲಿಕ್ಕೆ ಆಗ್ತದೆ. ಓಕೆ, ಬೇರೆ ಫೋರಮ್ನಲ್ಲಿಯೂ ಡಿಸ್ಕಷನ್ ಆಗ್ತಿರ್ತದೆ, ಹಾ ಆಗ್ತಿರ್ತದೆ.
Yes ma'am. ಹೌದು ಸ್ವಾಮಿ.
ಅದಕ್ಕೆ ಹಂಗೆಲ್ಲ ಮಾಡ್ಕೋಬಾರ್ದು.
ಸರ್ ಮಾಡಿದ್ರು ಒಂದು ಮನೆಯಲ್ಲಿ ಒಬ್ಬ ಸರ್ಕಾರಿ ನೌಕರಿ ಆದ್ರೆ ಆ ಮನೆ ಉದ್ಧಾರ ಆಗ್ತದೆ.
ಮನೆ ಉದ್ಧಾರ
ಅದನ್ನ ತಿಳ್ಕೊಬೇಕಲ್ವಾ?
ಹೌದು ಹೌದು ಖಂಡಿತ ಸ್ವಾಮಿ.
ಬಡವರು ಬಡವರಾಗಿ ಇರೋದು, ಇವರೆಲ್ಲ ಮಾಡ್ಕೊತ ಹೋಗೋದಂದ್ರೆ ಅಂದ್ರೆ.
ಮಾಡ್ಕೊಂಡ್ ಮಜಾ ಮಾಡೋರು ಮಾಡಿ. ಆಮೇಲೆ ಬೇರೆ ದುಡ್ಡಿದ್ದವ್ರಿಗೆ ನೀವು ಕೊಡಂಗಿದ್ರೆ ಹಾಗಾದ್ರೆ ನಮ್ ಕಾನ್ಸ್ಟಿಟ್ಯೂಷನ್ ಯಾಕ್ ಬೇಕು? ಕಾನ್ಸ್ಟಿಟ್ಯೂಷನ್ ಬೇಡ ನಮಗೆ. ಎಲ್ಲರೂ ಬದುಕಬೇಕು, ಸಹಬಾಳ್ವೆಯನ್ನು ಉಂಟು ಮಾಡುವಂತ ಕಾನ್ಸ್ಟಿಟ್ಯೂಷನ್ ಇದು. ಬರೇ ರಿಚ್ ಪೀಪಲ್ ಅಷ್ಟೇ ಮಾಡಿ, we are not against rich people, richness is a virtue. ಆದ್ರೆ ಬಡವರು ಇದ್ದಾರೆ ಇಲ್ಲಿ. ಏನಂತ ಹೇಳಿದ್ರು ಇವರು ನಿಸಾರ್ ಅಹ್ಮದ್ ಅವರು, ಒಂದೆದೆಯ ಹಾಲ ಕುಡಿದವರ ನಡುವೆ ಎನಿತೊಂದು ಭೇದ ತಾಯಿ, ಒಂದೇ ನೆಲ ನೆಲದ ರಸ ಹೀರಲೇನು ಅದು ಸಿಹಿ ಕಹಿಯ ರುಚಿಯ ಕಾಯಿ. ಹಣವಿತ್ತ ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು, ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಕೈಹೊತ್ತ ಬಡವನೊಬ್ಬ, ಇನ್ನೊಬ್ಬ ತಾನು ಆಚರಿಸುತ್ತಿರುವ ವೈಭವದ ಹುಟ್ಟು ಹಬ್ಬ. ಒಬ್ಬನಿಗೆ ಕ್ರಿಮೇಷನ್ ಮಾಡ್ಲಿಕ್ಕೆ ದುಡ್ಡಿಲ್ಲ, ಇನ್ನೊಬ್ಬನಿಗೆ ಬರ್ತ್ಡೇ ಆಚರಿಸ್ತಾನವ ಫೈವ್ ಸ್ಟಾರ್ ಹೋಟ್ಲಲ್ಲಿ. ಈ ಡಿಸ್ಪೆರಿಟಿ ಹಾಕೋತ್ ಹೋದ್ರೆ ಸಮಾಜ ಉಳಿಯೋದ್ ಹೆಂಗೆ? ನಾಳೆ ಬರೀ ಸೂಟ್ ಕೇಸ್ ಇದ್ದವ್ರಿಗೆ ಅಷ್ಟೇ ಜಾಬ್ ಸಿಗಂಗಿದ್ರೆ ಉಳ್ದೋರ್ ಗತಿ ಏನು?
True, my
ಹಾ, ಉಳ್ದೋರ್ ಗತಿ ಏನು? ಅಟ್ಲೀಸ್ಟ್ ಒಂದು ಐವತ್ ಪರ್ಸೆಂಟ್ ಜನರಿಗಾದ್ರೂ ಏನಾದ್ರು ಒಂದು ಉಪಯೋಗ ಆಗ್ಬೇಕಾ? ಐವತ್ ಪರ್ಸೆಂಟ್ ಜನರಿಗಾದ್ರೂ ಜಾಬ್ ಸಿಗ್ತದಪ್ಪ ಅಂತಾರ ಅನ್ಸ್ಬೇಕಲ್ಲ.
ಖಂಡಿತ ಸ್ವಾಮಿ.
ಹಾ, ಇದನ್ನೆಲ್ಲ ಕಣ್ ಮುಂದೆ ಇಟ್ಕೊಳ್ಳಿ. ಅವ್ರಿಗೆ ಹೇಳಿ, ನಿಮ್ಗೆ ಯಾರ್ಯಾರಿಗೆ ಇದೆಲ್ಲ ರೆಕಾರ್ಡ್ ಜನರೆಲ್ಲ ನೋಡ್ಲಿದ್ನೆಲ್ಲ, ನಿಮ್ ಪೇಪರ್ಸ್ ಎಲ್ಲ ನಾವು ಇದು ಕಿಡಿತೇವೆ ನೆಕ್ಸ್ಟ್ ಎಲ್ಲ. ರಿಯಲಿ ನಾವು ಸಾಕಾಗೇವಿ, ನಾವು ಸಾಕಾಗೇವಿ, ನಮಗೆ ಹೊಟ್ಟೆ ಉರಿತದೆ.
ಹೌದು, ಆಗ್ಲಿ, ಖಂಡಿತ ಹೌದು.
We tell you truth, we are telling you. ಇಂಥ ದೇಶ ಕಟ್ಟಕೊಂಡಂಗಿದ್ರೆ ಯಾಕೆ ನಾವು ಸ್ವಾತಂತ್ರ್ಯ ನಮ್ಗೆ ಎದಕ್ ಬೇಕಿತ್ತು?
ಇಷ್ಟು ಹೊಲ್ಸಾಗಂಗಿದ್ರೆ ಏನ್ ಮಾಡ್ಬೇಕು ನಾವು ತಗೊಂಡು? ಹಂಗಾಗಿ something you have to do. ಏನಪ್ಪ ಒಂದೇನೋ ಏನೋ ಮಾರ್ಜಿನಲಿ ಒಂದ್ ಯಾರೋ ಒಂದ್ ಏನೋ ಒಂದ್ ಸ್ವಲ್ಪ ಹೆಚ್ಚು we can understand. ಎಲ್ಲ ಆಕ್ಷನ್ ಆಗಂಗಿದ್ರೆ ಎಲ್ಲ ಪೋಸ್ಟ್ಗಳು ವೈ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಹಾಕ್ಬೇಕು.
ಇಪ್ಪತ್ನಾಲ್ಕು ಹದಿಮೂರು ಆಗೋಯ್ತು. ಹನ್ನೊಂದು ಜನ ಮಾತ್ರ ಯಾಕೆಂದ್ರೆ they are not able to reach report.
two thirty ಹೇಳಿ, ಅಡ್ವೊಕೇಟ್ ಜನರಲ್ ಹೇಳಿ.
ಹನ್ನೊಂದು ಜನ.
Please ask your advocate general to come. Will revert will revert in in a couple of seconds. Okay.